ನಮಸ್ತೆ ಎಲ್ರಿಗೂ ನಾನು ಶೋಭಾ ಈ ರಸಮ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿನ್ನುವಂತಹ ಒಂದು ಸೂಪರ್ ಸಾಂಬಾರ್ ರೆಸಿಪಿ ಇದು ಮನೆಯಲ್ಲಿ ನಾನ್ ವೆಜ್ ಮಾಡಿದಾಗ ಅಥವಾ ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ಇದನ್ನು ತುಂಬ ರುಚಿಯಾಗಿ ತುಂಬ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು ಖಂಡಿತ ಈ ವಿಧಾನದಲ್ಲಿ ಟ್ರೈ ಮಾಡಿ ಬನ್ನಿ ಹಾಗಾದರೆ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ ಇವಾಗ ಮೊದಲನೇದಾಗಿ ಇವತ್ತಿನ ರಸ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಟೊಮೊಟೊ ತೋರಿಸ್ತಾ ಇದ್ದೀನಿ ಅಂಥದ್ದು ಒಂದು ಐದು ಟೊಮೊಟೊನ ತಗೊಂಡಿದ್ದೀನಿ ರಸಮ್ನ ಯಾವ ಕ್ವಾಂಟಿಟಿನಲ್ಲಿ ಮಾಡ್ತೀರಾ ನೋಡಿಕೊಂಡು ಹೆಚ್ಚು ಕಮ್ಮಿ ನೀವು ಟೊಮೊಟೊನ ತಗೊಳ್ಳಿ ಇವಾಗ ನಾನು ತಗೊಂಡಂತ ಐದು ಟೊಮೊಟೊನು ಕೂಡ ಈ ರೀತಿ ನೀಟಾಗಿ ತೊಳ್ಕೊಂಡು ಕಟ್ ಮಾಡಿ ಒಂದು ಪಾತ್ರೆಗೆ ಸೇರಿಸ್ತಾ ಇದ್ದೀನಿ ಇವಾಗ ಇದೇ ಪಾತ್ರೆಗೆ ಹುಣಸೆ ಹಣ್ಣು ಹಾಕೋಣ ಒಂದು ಚಿಕ್ಕ ಗಾತ್ರ ಹುಣಸೆ ಹಣ್ಣನ್ನು ನೀರಲ್ಲಿ ಹಾಕಿ ನೆನೆಸಿಟ್ಕೊಂಡಿದ್ದೆ ಇದನ್ನು ಕೂಡ ಸೇರಿಸ್ತಾ ಇದ್ದೀನಿ ಹುಣಸೆಹಣ್ಣು ಮತ್ತೆ ಟೊಮೊಟೊ ಎರಡನ್ನೂ ಕೂಡ ಹಾಕಬೇಕು ಇವಾಗ ಸ್ವಲ್ಪ ನೀರು ಹಾಕೊಂಡು ಟೊಮೊಟೊ ಮತ್ತೆ ಹುಣಸೆ ಹಣ್ಣು ಎರಡೂ ಕೂಡ ನಾವು ಕೈನಲ್ಲಿ ಚೆನ್ನಾಗಿ ಕಿವುಚಿ ರಸ ಮಾಡಿ ಇಟ್ಕೊಳ್ಳೋಣ ಚೆನ್ನಾಗಿ ಕ್ಯೂಚ್ಕೋಬೇಕು ಅಂದರೆ ಈ ರಸ ಮಾಡ್ಕೊಳ್ಳೋದಿಕ್ಕೆ ಆದಷ್ಟು ಹಣ್ಣಾಗಿರುವಂಥ ಟೊಮೊಟೊನ ತಗೊಳ್ಳಿ ಸ್ವಲ್ಪ ಚೆನ್ನಾಗಿ ಅಣ್ಣಾಗಿರುವಂಥ ಟೊಮೊಟೊನ ತಗೊಳ್ಳೋದ್ರಿಂದ ರಸಮು ಕೂಡ ತುಂಬ ರುಚಿಯಾಗಿ ಬರುತ್ತೆ ಮತ್ತೆ ರಸಮ್ನ ಕಲರು ಕೂಡ ಚೆನ್ನಾಗಿ ಬರುತ್ತೆ ಇವಾಗ ನೋಡಿ ಹಣ್ಣು ಮತ್ತು ಟೊಮೊಟೊ ಎರಡನ್ನೂ ಕೂಡ ನಾನು ಕೈಯಲ್ಲಿ ಚೆನ್ನಾಗಿ ಕ್ಯೂಚ್ಕೊಂಡು ಆ ಎಕ್ಸ್ಟ್ರಾ ಸಿಪ್ಪೆ ಇರುತ್ತೆ ನೋಡಿ ಅದನ್ನು ತೆಗೆದುಬಿಡೋಣ ದಪ್ಪ ದಪ್ಪ ಹಾಕಿ ಆ ಎಕ್ಸ್ಟ್ರಾ ಸಿಪ್ಪೆ ಹಣ್ಣು ಮತ್ತು ಟೊಮೊಟೊ ಸಿಪ್ಪೆ ಇರುತ್ತೆ ನೋಡಿ ಅದನ್ನು ಹಿಂಡಿ ತೆಗೆದುಬಿಡಿ ಇವಾಗ ನೋಡಿ ಹಣ್ಣು ಮತ್ತು ಟೊಮೊಟೊ ರಸ ರೆಡಿಯಾಗಿದೆ ಇದನ್ನು ಒಂದು ಸೈಡಲ್ಲಿಟ್ಟು ಇವಾಗ ನೆಕ್ಸ್ಟು ರಸ ಮಾಡ್ಕೊಳ್ಳೋದಕ್ಕೆ ಸಿಂಪಲ್ಲಾಗಿ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ಮಸಾಲೆ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಎರಡು ಗಿಂಡೆ ಆಗೋವಷ್ಟು ಬೆಳ್ಳುಳ್ಳಿ ಒಂದು ಅಥವಾ ಒಂದೂವರೆ ಸ್ಪೂನ್ ಆಗೋವಷ್ಟು ಜೀರಿಗೆನ ಹಾಕೊಂಡಿದ್ದೀನಿ ಒಂದು ಸ್ಪೂನ್ ಆಗುವಷ್ಟು ಕಾಳುಮೆಣಸು ಹಾಗೆ ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಕಾಳುಗಳನ್ನು ಕೂಡ ಹಾಕ್ತಾಯಿದ್ದೀನಿ ಸ್ವಲ್ಪ ಹಸಿ ಎಲೆಗಳನ್ನ ಹಾಕ್ಕೊಂಡು ಒಂದು ಹತ್ತು ಹನ್ನೆರಡು ಕಾಳು ಮೆಂತೆಕಾಳುಗಳನ್ನೂ ಕೂಡ ಹಾಕಬೇಕು ಚೆನ್ನಾಗಿರುತ್ತೆ ಇವಾಗ ಇದಿಷ್ಟು ಪದಾರ್ಥನೂ ನೀರು ಹಾಕಬಾರ್ದು ತರಿ ತರಿಯಾಗಿ ಒಂದು ಎರಡು ಸುತ್ತು ಗ್ರೈಂಡ್ ಮಾಡಿಕೊಂಡ್ರೆ ಸಾಕು ಇವಾಗ ನೋಡಿದ್ರಲ್ಲ ಈ ರೀತಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನೋಡಿ ತುಂಬ ನಯಸ್ಸಾಗಿ ಗ್ರೈಂಡ್ ಮಾಡಬಾರ್ದು ತರಿ ತರಿಯಾಗಿ ಆನು ಆಫು ಮಾಡಿಕೊಂಡು ಒಂದೆರಡು ಸುತ್ತು ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು ಅಥವಾ ನೀವು ಕುಟಾಣಿಗೆ ಹಾಕಿ ಚೆನ್ನಾಗಿ ಇದನ್ನು ದಪ್ಪ ದಪ್ಪಾಗಿ ಜಜ್ಜೊಂಡ್ರೂ ಕೂಡ ಆಗುತ್ತೆ ಇವಾಗ ನೋಡಿ ಮಸಾಲೆ ರೆಡಿಯಾಗಿದೆ ಇದನ್ನು ಹಾಕಿ ಒಂದು ಸೈಡಲ್ಲಿಟ್ಟು ನೆಕ್ಸ್ಟು ರಸಮ್ನ ರೆಡಿ ಮಾಡ್ಕೊಳ್ಳೋಣ ರಸಮ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಬಿಸಿ ಇಟ್ಟು ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡಿದ್ದೀನಿ ಎಣ್ಣೆ ಚೆನ್ನಾಗಿ ಬಿಸಿ ಹಾಕ್ತಾ ಇದ್ದಾಗೆ ಸ್ವಲ್ಪ ಸಾಸಿವೆ ಹಾಕೋಣ ಸಾಸಿವೆ ಚೆನ್ನಾಗಿ ಸಿಡಿತಾ ಇದ್ದಾಗೆ ಒಂದು ಗಿಂಟೆ ಆಗುವಷ್ಟು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ ಹಾಗೆ ಇದಕ್ಕೆ ಒಂದು ನಾಲ್ಕು ತುಂಡು ಒಣಗಿದ ಮೆಣಸಿನ್ಕಾಯಿ ಹಾಗೆ ಒಂದ್ ಎರಡು ಹಸಿ ಕೂಡ ಹಾಕೊಂಡಿದ್ದೀನಿ ಹಸಿ ಮೆಣಸಿನಕಾಯಿನ ನಂದೇ ಇರೋರು ಸ್ಕಿಪ್ ಮಾಡಿ ಹಾಗೆ ಸ್ವಲ್ಪ ಹಸಿ ಕರ್ಬೇವಿನ ಎಲೆ ಮತ್ತೆ ಈ ರಸಮ್ಗೆ ಇಂಗು ಹಾಕಬೇಕು ಇತ್ತು ಅಂದ್ರೆ ನೀವು ಇಂಗು ಸೇರಿಸ್ಕೊಳ್ಳಿ ಇಷ್ಟಪಡೋರಾದ್ರೆ ಇಲ್ಲಾಂದ್ರೆ ಇಂಗು ಹಾಕ್ಲೇಬೇಕನ್ನೋದಿಲ್ಲ ಇವಾಗ ಇದಿಷ್ಟು ಪದಾರ್ಥ ಕಡಿಮೆ ಹುರಿನಲ್ಲಿ ನೋಡಿ ಜಸ್ಟ್ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು ತುಂಬ ಹೊತ್ತು ಫ್ರೈ ಮಾಡೋದು ಬೇಡ ಈ ರೀತಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾವು ಆವಾಗಲೇ ಗ್ರೈಂಡ್ ಮಾಡಿ ಇಟ್ಕೊಂಡಂಥ ಈ ಜೀರಿಗೆ ಮೆಣಸು ಬೆಳ್ಳುಳ್ಳಿ ಪುಡಿ ಇತ್ತು ನೋಡಿ ಇದನ್ನು ಕೂಡ ಹಾಕೊಂಡು ತುಂಬ ಹೊತ್ತು ಫ್ರೈ ಮಾಡಬಾರ್ದು ಕಡಿಮೆ ಹುರಿನಲ್ಲಿ ಒಂದು ಇಪ್ಪತ್ತು ಸೆಕೆಂಡ್ ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು ನೋಡಿ ಇಷ್ಟೇ ಇದು ಇವಾಗ ಇದಕ್ಕೆ ನಾವು ಆವಾಗಲೇ ರೆಡಿ ಮಾಡಿ ಇಟ್ಟಂಥ ಹುಣಸೆಹಣ್ಣು ಮತ್ತು ಟೊಮೊಟೊ ರಸನ ಸೇರಿಸೋಣ ಎಲ್ಲನೂ ಕೂಡ ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕೊಳ್ಳೋಣ ರಸಮ್ಮು ನಮಗೆ ಯಾವ ಥರ ಬೇಕು ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳಿ ನೋಡಿ ನಾನು ಕೂಡ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ಹಾಗೆ ರುಚಿಗೆ ಉಪ್ಪು ಕೂಡ ಸೇರಿಸ್ತಾ ಇದ್ದೀನಿ ಸ್ವಲ್ಪ ಖಾರ ಬೇಕು ಅಂದರೆ ನೀವು ಒಂದು ಕಾಲು ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್ನ ಹಾಕೋಬೋದು ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಬೋದು ರಸಮ್ ಅಂದರೆ ಸ್ವಲ್ಪ ಹುಳಿ ಹುಳಿಯಾಗಿ ಖಾರ ಖಾರವಾಗಿ ಇದ್ದಷ್ಟು ಚೆನ್ನಾಗಿರುತ್ತೆ ಹಾಗಾಗಿ ನಾನು ಕೂಡ ಒಂದು ಕಾಲು ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡ್ರನ್ನ ಸೇರಿಸಿದ್ದೀನಿ ಹಾಗೆ ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುಚ್ಚಿ ನಾವು ಇದನ್ನು ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಆಯಿತು ನೋಡಿ ಈ ರೀತಿ ನಾನು ರಸಮನ್ನ ರೆಡಿ ಮಾಡ್ಕೊಂಡಿದ್ದೀನಿ ಇವಾಗ ರಸಮು ಕೂಡ ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು ಇವಾಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಡಿಮೆ ಹುರಿ ಮಾಡಿ ಒಂದು ಹತ್ತು ನಿಮಿಷ ಇದನ್ನ ಒಂದು ಪಾತ್ರೆನ ಮುಚ್ಚಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು ನಾನು ಕೂಡ ಕಡಿಮೆ ಹುರಿನಲ್ಲಿ ಒಂದು ಹತ್ತು ನಿಮಿಷ ಒಂದು ಪಾತ್ರೆನ ಮುಚ್ಚಿ ಬೇಯಿಸ್ಕೊಂಡು ಇವಾಗ ಕ್ಯಾಪ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಸೂಪರ್ ಆಗಿ ರಸಮ್ ಅಂತೂ ರೆಡಿ ಆಯಿತು ಇವಾಗ ಫೈನಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ ಕೊತ್ತಂಬರಿ ಸೊಪ್ಪನ್ನು ನೀವು ಧಾರಾಡವಾಗಿ ಹಾಕೊಳ್ಳಿ ನೋಡಿ ಇಷ್ಟೇ ಇದು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ನಾವು ಗ್ಯಾಸ್ ಆಫ್ ಮಾಡಿ ಒಂದು ಪಾತ್ರೆನ ಮುಚ್ಚಿ ಬಿಡಬೇಕು ಏಕೆಂದರೆ ಆ ಕೊತ್ತಂಬರಿ ಸೊಪ್ಪಲ್ಲಿರುವಂಥ ಎಲ್ಲ ರಸಮ್ಗೆ ಸೆಟ್ ಹಾಕಬೇಕು ಒಂದು ಹತ್ತು ನಿಮಿಷ ಒಂದು ಪಾತ್ರೆನ ಮುಚ್ಚಿ ಬಿಟ್ಬಿಡಿ ಆಮೇಲೆ ನೀವು ಸರ್ವ್ ಮಾಡ್ಕೋಬೋದು ನೋಡಿ ಇಷ್ಟೇ ಇದು ಫೈನಲ್ಲಿ ರಸಮ್ ಅಂತೂ ರೆಡಿಯಾಯಿತು ಬಿಸಿ ಬಿಸಿ ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ ರಾತ್ರಿ ಟೈಮ್ ಆಗ್ಬೋದು ಅಥವಾ ಮಧ್ಯಾಹ್ನ ಟೈಮ್ ಆಗ್ಬೋದು ಒಂದು ಟೈಮ್ಗೆ ಸಾಂಬಾರು ಏನು ಮಾಡ್ಕೊಳ್ಳೋದು ಅನ್ನುವಾಗ ನಮಗೆ ದಿಢೀರಂಥ ನೆನಪಾಗೋದೆ ಈ ರಸಮು ಮನೆಯಲ್ಲಿ ಏನಾದರೂ ವೆಜ್ ಮಾಡಿತು ಅಂದರೆ ಅಥವಾ ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ಖಂಡಿತ ಈ ವಿಧಾನದಲ್ಲಿ ಟ್ರೈ ಮಾಡಿ ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಇದೇ ರೀತಿ ಇನ್ನಷ್ಟು ಈಜಿ ರೆಸಿಪಿಗಳಿಗಾಗಿ ನೋಡಿ ತಿಳಿ ಮಾಡಿ ಕಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ ಥ್ಯಾಂಕ್ ಯು ಫಾರ್ ವಾಚಿಂಗ್